Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗುರು ಪೂರ್ಣಿಮೆ, ಅದಕ್ಕೆ ಬೆಳಿಗ್ಗೆನೇ ಎದ್ದು ತಲೆ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆ ಮನೆ ಕ್ಲೀನ್ ಮಾಡಿ ದೇವ್ರ ಪೂಜೆ ಕೂಡ ಮಾಡಿದಾಯಿತು. ಇನ್ನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇದೊಂದು ಸ್ಟೋರೇಜ್ ಬಾಕ್ಸ್ ಇತ್ತಲ್ವ, ತುಂಬ ದಿನ ಆಗಿತ್ತು ಕ್ಲೀನ್ ಮಾಡ್ದೇನೆ, ಅದನ್ನು ಕ್ಲೀನ್ ಮಾಡೋಣ ಅಂತೇಳಿ ಬಂದೆ. ಅದರಲ್ಲಿ ಶ್ರೇಯಸ್ದು ಯೂಸ್ ಮಾಡದೇ ಇರೋ ಜೊಮೆಟ್ರಿ ಬಾಕ್ಸ್ ಇರ್ಬೋದು, ಯೂಸ್ ಮಾಡದೇ ಇರೋ ಪೆನ್ಸಿಲ್ಸು ಈ ಥರ ಎಲ್ಲ ಇದ್ವು. ಅದನ್ನೆಲ್ಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದ, ಎಲ್ಲನೂ ಅದಕ್ಕೆ ಹಾಕೋದು ಇದಕ್ಕೆ ಹಾಕೋದು ಎಲ್ಲ ಬಾಕ್ಸ್ಗೂ ಹಾಕ್ಬಿಟ್ಟಿದ್ದ. ಅದಕ್ಕೆ ಸಪ್ರೇಟ್ ಸಪ್ರೇಟ್ ಆಗಿಡೋಣ ಅಂತೇಳಿ ಇಡ್ತಾ ಇದ್ದೀನಿ. ಮತ್ತು ಬೇಡದೇ ಇರೋದು ಏನಾದರೂ ಥಿಂಗ್ಸ್ ಇದ್ದರೆ ಅದನ್ನು ತೆಗೆದುಬಿಡೋಣ, ಸುಮ್ಮನೆ ಏನಕ್ಕೆ ಅದರಲ್ಲಿ ಇಟ್ಕೊಂಡಿರೋದು ಅಂತೇಳಿ ಕ್ಲೀನ್ ಮಾಡೋಣ ಅಂತೇಳಿ ಬಂದೆ. ಅಷ್ಟೊತ್ತಿಗೆ ನನ್ನ ಮಗಳು ಟಿ ವಿ ನೋಡ್ತಾ ಇದ್ದವಳು ಸೀದಾ ಬಂದ್ಲು. ಬಂದು ಸುಮ್ಮನೆ ನೋಡ್ತಾ ಕೂತ್ಕೊಂಡ್ರೆ ಓಕೆ, ಅವಳು ಒಂದು ಸ್ಟೋರೇಜ್ ಬಾಕ್ಸ್ನೇ ಎತ್ಕೊಂಡು ಹೋಗ್ಬಿಟ್ಲು, ನನಗೆ ಬೇಕು ಆಟ ಆಡೋದಕ್ಕೆ ಅಂತೇಳಿ. ಅದರಲ್ಲಿ ಕ್ರಯಾನ್ಸು, ಕಟ್ಟಾಗಿರೋದು ಕ್ರಯಾನ್ಸು ಅದು ಇದು ಎಲ್ಲ ಇತ್ತು. ಈಸ್ಕೊಂಡು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ತೊಗೊಳಕ್ಕೋದ್ರೆ ಅಳ್ತಾಳಲ್ಲ, ಮತ್ತು ಉಳ್ದಿರೋ ಬಾಕ್ಸ್ನು ಕ್ಲೀನ್ ಮಾಡೋದಕ್ಕೆ ಬಿಡಲ್ಲ ಅಂತೇಳಿ ಸರಿ ಆಟ ಆಡಿದ್ರೆ ಆಟ ಆಡಲಿ, ಆಮೇಲೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಹಾಗೆ ಬಿಟ್ಟೆ. ಇಲ್ಲ ಅಂತಂದರೆ ಜೋರಾಗಿ ಅಳ್ತಾಳೆ, ಮತ್ತು ಅವಳನ್ನ ಸಮಾಧಾನ ಮಾಡೋಕ್ಕೆ ಇನ್ನೊಂದು ಹಾಫ್ ಆ್ಯನ್ ಅವರ್ ಬೇಕಾಗುತ್ತೆ. ಅದಕ್ಕೆ ಹೋಗಲಿ, ಆಮೇಲೆ ಯಾವಾಗಾದ್ರೂ ಫ್ರೀ ಇದ್ದಾಗ ಅದ್ರ ಮಾಡ್ಕೊಂಡ್ರಾಯ್ತು, ಉಳ್ದಿರೋದು ಕ್ಲೀನ್ ಮಾಡ್ಕೊಂಬರೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬಾಕ್ಸಲ್ಲಿ ಎಲ್ಲನೂ ಇತ್ತು. ಎಲ್ಲ ಅಂದರೆ ಶ್ರೇಯುದು ಟಾಯ್ಸಿಂದ ಹಿಡಿದು ಬೇಬಿದು ಚಿಕ್ಕ ಪುಟ್ಟ ಗೊಂಬೆಗಳು, ಕ್ರಯಾನ್ಸು, ಆಮೇಲೆ ಜಾಮೆಟ್ರಿ ಬಾಕ್ಸು, ಮತ್ತು ನಮ್ಮ ಕೈಗೆ ಏನಾದರೂ ಸಿಕ್ಕಿರೋದು ಈಸಿಯಾಗಿ ಇಡೋದಕ್ಕಾಗುತ್ತಲ್ಲ, ಸೀದಾ ಡೈರೆಕ್ಟ್ ಹೋಗಿ ಅಲ್ಲೇ ಹಾಕ್ಬಿಡ್ತೀವಿ. ಅದಕ್ಕೆ ಮಿಕ್ಸ್ ಆಗಿಬಿಟ್ಟಿತ್ತು. ಇನ್ನು ಚಿಕ್ಕ ಮಕ್ಕಳಿರೋ ಮನೇಲಿ ಎಷ್ಟೇ ವಸ್ತುಗಳನ್ನು ನೀಟಾಗಿ ಇಟ್ಕೊಳ್ತೀವಿ ಅಂತಂದ್ರೂ ಅದು ಕಷ್ಟ ಆಗುತ್ತೆ. ಯೂಸ್ ಮಾಡೋದಕ್ಕೆ ಅಂತೇಳಿ ಏನಾದರೂ ಥಿಂಗ್ಸ್ ತಗೊಂಡಾಗ ಯೂಸ್ ಮಾಡಿ ಆದಮೇಲೆ ಅದರದ್ದೇ ಜಾಗದಲ್ಲಿ ತಗೊಂಡೋಗಿಡೋದು ಮಕ್ಕಳು ತುಂಬಾ ಕಡಿಮೆ. ಅಂದರೆ ನಮ್ಮನೇಲಿ ಶ್ರೇಯ ಸ್ವಲ್ಪ ಪರವಾಗಿಲ್ಲ, ಅವನಿಗೆ ತಿಳುವಳಿಕೆ ಇದೆ ಅಲ್ವಾ, ಏನಾದರೂ ತಗೊಂಡ್ರೆ ಅದೇ ಜಾಗದಲ್ಲೇ ತಗೊಂಡೋಗಿಡ್ತಾನೆ. ಆದರೂ ಕೆಲವೊಂದು ಟೈಮ್ ಇದೆ ಇದೇ ಥರ ಎಲ್ಲ ಮಿಕ್ಸ್ ಮಾಡಿಬಿಡ್ತಾನೆ. ಇನ್ನು ನನ್ನ ಮಗಳಂತೂ ಆಟ ಆಡಿದ ಜಾಗದಲ್ಲೇ ಕೈ ಬಿಟ್ಬಿಡ್ತಾಳೆ, ಏನು ತಗೊಂಡೋಗಿಡೋದಲ್ಲ ಇಲ್ಲ ಅವಳಿಗೆ. ಅದಕ್ಕೋಸ್ಕರ ಇವಾಗ ಎಲ್ಲ ಟೈಮಲ್ಲೂ ನಾವು ನೀಟಾಗೇ ಇಟ್ಕೊಂಡಿರ್ತೀವಿ ಅನ್ನೋದು ಮಕ್ಕಳಿರೋ ಮನೆಯಲ್ಲಂತೂ ತುಂಬಾ ಕಷ್ಟ. ಇನ್ನು ನಮ್ಮ ಮನೆಯವರು ರೆಸ್ಟಿಗೆ ಬರ್ತಾರಲ್ವ, ಮಧ್ಯಾಹ್ನ ಒಂದು one hour one and half hour ಇರ್ತಾರಷ್ಟೇ. ಆ ಟೈಮಲ್ಲೂ ನಾನು ಏನಾದರೂ ಥಿಂಗ್ಸ್ನ ಅದೇ ಜಾಗದಲ್ಲಿ ಇಡಬೇಕು ಅದು ಇದು ಅಂದರೆ ಅವರಿಗೂ ಸುಸ್ತಾಗಿ ಬಂದಿರ್ತಾರೆ ಕೆಲಸ ಮಾಡಿ, ಇನ್ನು ಅವ್ರಿಗೆ ಇನ್ನೇನು ಹೇಳೋದು ಅಂತೇಳಿ ನಾನೇನು ಹೇಳೋದಕ್ಕೆ ಹೋಗಲ್ಲ. ಇನ್ನು ಮತ್ತೆ ಡ್ಯೂಟಿಗೆ ಹೋಗಿ ಮತ್ತೆ ನೈಟ್ ಬರೋದು ಅಂದರೆ ಹನ್ನೊಂದು ಹನ್ನೊಂದುವರೆ ಆಗಿಬಿಡುತ್ತೆ. ಆ ಟೈಮಲ್ಲೂ ಏನು ನಾನು ಹೇಳೋದಕ್ಕೆ ಹೋಗಲ್ಲ, ಯಾಕಂದರೆ ಅವರು ಕೆಲಸ ಮಾಡಿ ಬಂದಿರ್ತಾರೆ, ಅದ್ರ ಜೊತೆಗೆ ನಾನು ಮನೆ ಕೆಲಸನೂ ಅದು ಮಾಡಬೇಕಿತ್ತು ಇದು ಮಾಡಬೇಕಿತ್ತು ಅಂತಂದರೆ ಕಷ್ಟ ಆಗುತ್ತೆ ಅವ್ರಿಗೂ. ಅದಕ್ಕೆ ನಾನು ಮನೆ ಕೆಲಸ ಮನೆ ಜವಾಬ್ದಾರಿಗಳನ್ನೆಲ್ಲ ನಾನೇ ನೋಡ್ಕೊತೀನಿ. ಅಂದರೆ ಮೇನ್ ಏನಾದರೂ ತಗೊಬರೋದು, ಅಂದರೆ ಮ ಏನಾದರೂ ತಗೊಬರೋದು ಆ ಥರ ಎಲ್ಲ ಏನಾದರೂ ಇರುತ್ತಲ್ಲ ಹೊರಗಡೆ, ಇವಾಗ ದಿನಸಿ ಐಟಮ್ ಇರ್ಬೋದು, ಬೇರೆ ಏನಾದರೂ ಶ್ರೇಯುಗೆ ಸ್ಕೂಲ್ ಐಟಮ್ಸ್ ಇರ್ಬೋದು, ಅದೇನಾದರೂ ತಗೊಬರೋದೆಲ್ಲ ಏನಾದರೂ ಇದ್ದರೆ ಬರುವಾಗ Duty ಮುಗಿಸಿ ಮಧ್ಯಾಹ್ನಕ್ಕೆ ಬರ್ತಾರಲ್ವ ರೆಸ್ಟಿಗೆ, ಆ ಟೈಮಲ್ಲೇ ತಗೊಬರೋದಕ್ಕೆ ಹೇಳ್ತೀನಿ, ಆವಾಗಲೇ ತಂದು ತಂದು ಕೊಡ್ತಾರೆ. ಇನ್ನು ನಾನು ಹೊರಗಡೆ ಹೋಗೋದು ಸ್ವಲ್ಪ ಕಡಿಮೆನೇ ಏನಾದರೂ ತರೋಕೆ ಅಂತೇಳಿ, ಯಾಕಂದರೆ ಎಲ್ಲನೂ ಅವರೇ ತಂದು ಕೊಡ್ತಾರೆ. ನಾನು ಮನೇಲಿದ್ದ ಮಕ್ಕಳನ್ನ ಸಂಭಾಳಿಸೋದಷ್ಟೇ. ಇನ್ನು ಕೆಲವೊಂದು ಟೈಮಲ್ಲಿ ಮಾತ್ರ ಯಾರಾದರೂ ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅನಿಸುತ್ತೆ. ಏನಪ್ಪ ಅಂದರೆ ಈ ಹೆಲ್ತ್ ಇಶ್ಯೂ ಎಲ್ಲ ಬಂದಿರುತ್ತಲ್ವ, ಆವಾಗ ಮಕ್ಕಳನ್ನು ನೋಡ್ಕೊಳ್ಳೋದು, ನಾವು ಮನೆ ಕೆಲಸ ಮಾಡ್ಕೊಳ್ಳೋದು, ಅಡುಗೆ ಮಾಡೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ, ಬೇಜಾರಾಗುತ್ತೆ. ಯಾರಾದರೂ ಇದ್ದರೆ ಚೆನ್ನಾಗಿರ್ತಿತ್ತು ನೋಡ್ಕೊಳ್ಳೋದಕ್ಕೆ ಅಂತ ಅನಿಸುತ್ತೆ. ಇನ್ನಂತೂ ನನ್ನ ಮಗಳಂತೂ ಕಿಲ್ಲಾಡಿ, ಅವಳು ಸುಮ್ಮನೆ ಕೂತ್ಕೊಂಡಿದ್ದಾಳೆ, ಸುಮ್ಮನೆ ಸೈಲೆಂಟ್ ಆಗಿದ್ದಾಳೆ ಅಂತಂದರೆ ಮಾತಾಡ್ತಿಲ್ಲ ಅಂದರೆ ಏನೋ ಮಾಡ್ತಾ ಇದ್ದಾಳೆ ಅಂತಲೇ ಕೆಲಸ. ಹಾಗೆ ಅವಳನ್ನ ಅವಳ ಮೇಲೆ ಒಂದು ಕಣ್ಣು ಇಟ್ಟಿರಲೇಬೇಕಾಗುತ್ತೆ, ಏನಾದರೂ ಮಾಡ್ತಾನೆ ಇರ್ತಾಳೆ.
ಕೊಡು ಇಲ್ಲಿ, ಇಲ್ಲಿ ಇಡೋಣ ಕೊಡು, ಇಲ್ಲಿ ಕ್ಲೀನ್ ಮಾಡೋಣ ಕೊಡು. ಏನೇನೈತೆ ನೋಡ್ಕೊಡ್ತೀನಿ ಕೊಡು ಅದ್ರೊಳಗೆ. ಹಾ, ಬಾಕ್ಸ್ ಬಾಕ್ಸ್ ತಗೋಬಾ, ಏನೈತೆ ನೋಡೋಣ ತಗೋಬಾ. Full full box full box ತಗೋಬಾ, full box full box. ಹಾ, ನಿಧಾನ ನಿಧಾನ ನಿಧಾನಪ್ಪ. ಹಾ ತಗೋಬಾ ಜಾಣ ನಮ್ಮ ಮಗಳೇ. ಅದು ಬೇಡ, ಅದೆಲ್ಲ ಕೊಡು, ಕ್ಲೀನ್ ಮಾಡೋಣ ಪ್ಲೀಸ್ ಪ್ಲೀಸ್.
ಇನ್ನು ನನ್ನ ಮಗಳಿಗೆ ಸ್ನಾನವನ್ನು ಮಾಡಿಸಿದ್ರೆ ಕೆಲಸಗಳೆಲ್ಲ ಮುಗ್ದಾಗೆ. ಇನ್ನು ಶ್ರೇಯ್ ಬಂದಮೇಲೆ ಇನ್ನು ಅವ್ನ ಹೋಮ್ ವರ್ಕು, ಆಮೇಲೆ ಏನೋ ಸ್ವಲ್ಪ ದಿನದಲ್ಲಿ ಟೆಸ್ಟ್ ಬರ್ತಾಯಿದೆ, ಅದಕ್ಕೆಲ್ಲ ಪ್ರಿಪೇರ್ ಮಾಡೋದಕ್ಕೆ ಸರಿ ಹೋಗುತ್ತೆ, ಟೈಮ್ ಸಿಗೋದಿಲ್ಲ. ಹಾಗೆ ನನ್ನ ವ್ಲಾಗನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ವಾರ ಆದ ದಿನ ಅಂದರೆ ಗುರುವಾರ ಮತ್ತು ಶನಿವಾರ ಆದ ದಿನ ಅಂತೂ ಸ್ವಲ್ಪನೂ ಟೈಮ್ ಸಿಗೋದೇ ಇಲ್ಲ. ಸುಮಾರು ಹತ್ತು ಹತ್ತುವರೆವರೆಗೂ ಬ್ಯುಸಿನೇ ಇರ್ತೀನಿ. ಮನೆ ಕ್ಲೀನ್ ಮಾಡೋದು, ದೇವ್ರ ಮನೆ ಕ್ಲೀನ್ ಮಾಡೋದು, ಹಾಗೆ ಬೇರೆ ಇನ್ನೇನಾದರೂ ಕೆಲಸಗಳಿರುತ್ತಲ್ಲ, ವಾರದ ಕೆಲಸಗಳೆಲ್ಲ, ಅದೆಲ್ಲ ಮಾಡಬೇಕಾಗುತ್ತೆ. ಇಷ್ಟರ ಮೇಲೆ ಅಂದರೆ ಹತ್ತುವರೆ ಮೇಲೆ ನಾನು ಫ್ರೀಯಾಗಿರೋದು. ಇನ್ನು ವಿಹಾನಗೆ ಸ್ನಾನ ಮಾಡಿಸ್ಕೊಂಬಂದೆ. ಅವಳಿಗೆ ಸ್ನಾನ ಅಂತಂದರೆ ಭಾಳ ಇಷ್ಟ, ಸ್ನಾನ ಮಾಡೋದು, ನೀರೆಲ್ಲ ಆಟ ಆಡೋದು ಅಂದರೆ ಭಾಳ ಇಷ್ಟ. ಬಾತ್ರೂಮಲ್ಲಿ ಹೋದರೆ ಬರೋದೇ ಇಲ್ಲ ಅಂತೇಳಿ ಅಷ್ಟು ಆಟ ಆಡ್ತಾಳೆ. ದೊಡ್ಡವರಾದರೆ ವಾರ ದಿನ ತಿಂಡಿ ತಿನ್ನೋದ್ರೊಳಗಡೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಆಮೇಲೆ ತಿಂಡಿ ತಿಂತೀವಲ್ವ. ಚಿಕ್ಕ ಮಕ್ಳಿಗೆ ಹಾಗೆ ಮಾಡೋದಕ್ಕಾಗಲ್ಲ, ಅವಳು ಎದ್ದೇಳೋದು ಸ್ವಲ್ಪ ಲೇಟು, ಅದಕ್ಕೆ ಅವಳಿಗೆ ತಿಂಡಿ ಆದಮೇಲೆ ಸ್ನಾನ ಮಾಡಿಸ್ತೀನಿ. ಸ್ನಾನ ಮಾಡಿಸ್ಕೊಂಬಂದು ಮೈಗೆಲ್ಲ ಕ್ರೀಮ್ ಹಚ್ತಾ ಇದ್ದೀನಿ.
ನಾನು ಹೇಗೆ ಹೇಳ್ತೀನಿ ಹಾಗೆ ಕೇಳ್ತಾಳೆ. ಮೊದಲಿಂದನೂ ಅಷ್ಟೇ, ಹಣೆಗೆಲ್ಲ ಬೊಟ್ಟಿಡಬೇಕು, ಸುಮ್ಮನೆ ಕೂತ್ಕೋ ಅಂತಂದರೂ ಸಾಕು, ಸುಮ್ಮನೆ ಕೂತ್ಕೊಂಡಿರ್ತಾಳೆ. ಆ ಕಡೆ ಈ ಕಡೆ ಏನೂ ಅಲ್ಲಾಡೋದಿಲ್ಲ. ಏನು ಮಾಡ್ತಾ ಇದೀಯಾ ಬೇಬಿ? ಏನು ಮಾಡ್ತಾ ಇದೀಯಾ?
ಎಣ್ಣೆ
ಎಣ್ಣೆ ಎಲ್ ಎಲಿಫೆಂಟಿಗೆ ಎಣ್ಣೆ ಹಚ್ತಾ ಇದೀಯಾ?
ಎಣ್ಣೆ
ಹೌದಾ? ಎಣ್ಣೆ ಅಲ್ಲ ಅದು, ಕ್ರೀಮ್ ಅದು. ಹಾಂ, ಕ್ರೀಮು ಅದಕ್ಕೆ ಹಚ್ತಾ ಇದೀಯಾ ಎಲಿಫೆಂಟ್ಗೆ? ಹಾಂ ಬೇಬಿ, ಬೇಬಿ ಏನು ಮಾಡ್ತಾ ಇದೀಯಾ ಬೇಬಿ? ಹಾಂ, ಎಲಿಫೆಂಟ್ ಕಾಲೆಲ್ಲೈತಿ ಬೇಬಿ? ಎಲಿಫೆಂಟ್ ಕಾಲೆಲ್ಲಿದೆ ತೋರಿಸು. ಅದಿಡು ಸೈಡ್ಗಿಡೋದು, ಲೋಷನ್ ಸೈಡ್ಗಿಡೋದು, ಕ್ರೀಮು. ಹಾಂ, ಸೈಡ್ಗಿಡು. ಹಾಂ, ತೋರಿಸು ಇವಾಗ. ಹಾಂ, ತೋರಿಸು. ಎಲಿಫೆಂಟ್ ಕಾಲೆಲ್ಲಿದೆ? ಎಲ್ ಎಲಿಫೆಂಟ್ ಕಾಲು ಕಾಲದು. ಹಾಂ ಹಾಂ, ಎಲಿಫೆಂಟ್ ಕಣ್ಣು.
ಕಣ್ಣು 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 ಅದು
ಹಾಂ, ಎಲ್ಲಿದೆ ಕಣ್ಣು? ಹಾಂ, ಕಿವಿ ಎಲ್ಲಿದೆ? ಕಿವಿ, ಎಲಿಫೆಂಟ್ ಕಿವಿ,
ಕಣ್ಣಿ
ಕಿವಿ. ಎಲಿಫೆಂಟ್ ಬಾಯಿ, ಬಾಯಿ ಎಲ್ಲೈತಿ? ಬಾಯಿ.
ಅಲಿತಾ ಎಲಿಫೆಂಟ್ ಬಾಲ, ಬಾಲ ಎಲ್ಲಿದೆ? ಬಾಲ,
ಬಾಲ.
ಹಾಂ, ಬಾಲ ಎಲ್ಲಿದೆ?
ಬಾಲ.
ಹಾಂ, ಎಲ್ಲಿ ಹುಡ್ಕು, ಎಲ್ಲೈತೆ ಹುಡ್ಕು.
ಬಾಲ.
ತೋರಿಸು, ಎಲ್ಲಿ?
ಅಯ್ಯೋ.
ನಂಗೆ ಕಾಣಿಸ್ತಾ ಇಲ್ಲ. ಎಲಿಫೆಂಟಿಗೆ ಬಾಲ ಇಲ್ಲ ಅದಕ್ಕೆ. ತೋರಿಸು, ಈ ಕಡೆ ತೋರಿಸು. ಆಯ್ತಲ್ಲ ಅಲ್ಲಿ ಬಾಲ ಐತಲ್ಲ ಹಿಂದೆ, ಅದ ಬಾಲ ಅಲ್ಲಿ ಇರುತ್ತ ಬಾಲ.
ಅದೇ. ಹ್ಮ್.
ನಿಂಗೆ ಕಣ್ಣೆಲ್ಲಿದೆ ಬೇಬಿ? ಕಣ್ಣು ನಿನ್ನ ಕಣ್ಣೆಲ್ಲಿದೆ ತೋರಿಸು.
ಕೊಂಡು.
ನಿಂದು ನಿಂದು. ಹಾಂ, ಮೂಗು, ನಿನ್ನ ಮೂಗು, ನಿಂದು ನಿಂದು. ಬಾಯಿ,
ಬೈ.
ಕಿವಿ, ತಲೆ, ಕೂದಲು, ಹಾಂ, ಗಂಟ್ಲು ತೋರಿಸು ಎಲ್ಲಿದೆ? ಹಿಂಗಂದ್ರೆ ತೋರಿಸು, ಎಲ್ಲಿದೆ ತೋರಿಸು ಗಂಟ್ಲು. ಹಾಂ, ಕೈ, ಹೊಟ್ಟೆ, ಕಾಲು, ಅಲ್ಲಿತ್ತ ಕಾಲು. ಬಾಲ ಎಲ್ಲೈತಿ ನಿಂಗೆ ಬೇಬಿ? ಬಾಲ
ಬಾಲು.
ನಿಂಗೈತ ಬಾಲ?
ಕ ಬಾಬಾ ದೇಜಿ ಅನೆ ದುಃಖ ಅನ್ನಯು.
ಹಾಂ, ಎಣ್ಣೆ ಹಚ್ಬೇಕಾ ಎಲಿಫೆಂಟ್ಗೆ?
ಹ್ಮ್.
ನಿನ್ನ ಪಾಪುನದು, ನಿನ್ನ ಪಾಪುನ ನಿಂದು?
ಹ್ಮ್ ಬಾಪು. ಹ್ಮ್.
ಹಾಂ ಹಾಂ, ಮುದ್ದು ಮಗಳು.